ಅದು ಅವ್ರ ಕಾಲದಲ್ಲಿ ನಡೀತಾ ಇತ್ತೇನೋ. ಈಗ ಅವ್ರದ್ದು ಕ್ರಷರ್ಗಳಿದೆ, 2 ಕ್ರಷರ್ಸ್ ಇದೆ, ಸಾಸಾ ಫೌಂಡೇಶನ್. ಆ ಕ್ರಷರ್ಸು ನಾವೇನು ಏನು ತೊಂದರೆ ಕೊಟ್ಟಿಲ್ವೇ? ಅವರು ರಾಜಾರೋಷವಾಗಿ ಕ್ರಷರ್ಸ್ ನಡೆಸ್ತಿದಾರಲ್ಲ, ಅವ್ರು ಬೆಂಬಲಿಗರದೇ ಕ್ರಷರ್ಸ್ ಎಲ್ಲ ಇರೋದು. ಕ್ರಷರ್ಸಲ್ಲಿ ನಾವು ಅವ್ರನ್ನ ಮಟ್ಟ ಹಾಕಿದ್ದೀವಿ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಅಂತ ಎಷ್ಟೋ ಕ್ರಷರ್ಸ್ನ ನಾವು ನಿಲ್ಲಿಸಿದ್ದೀವಿ. ನಾವು ಬಿಡೋದಿಲ್ಲ. ನಾನು ಹೇಳೋದು, ಈಗಲೂ ಕಾನೂನನ್ನ ವಾಯ್ಲೇಟ್ ಮಾಡಿ ಎನ್ವಿರಾನ್ಮೆಂಟ್ ನಾರ್ಮ್ಸ್ನ ವಾಯ್ಲೇಟ್ ಮಾಡಿರೋ ಕ್ರಷರ್ಸ್ ಇದ್ದರೆ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಇಮಿಡಿಯೇಟ್ ನಿಲ್ಲಿಸ್ತೀವಿ. ಅವರೇನೋ ಆರೋಪ ಮಾಡಬೇಕು, ಮಾಡ್ತಿದ್ದಾರೆ.
ಸಭೆಗಳಲ್ಲಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರು, ಸಿ ಫಾರ್ಮ್ ಇಲ್ಲದೆ ಹೆಂಗೆ ನೀವು ರನ್ ಮಾಡಿಸ್ತಿದ್ದೀರಿ ಅಂತ.
ಅಲ್ಲ, ಅದಕ್ಕೆ ಜವಾಬ್ದಾರಿ ಯಾರು? ನಾನು ಹೇಳೋದು, ಈಗ ಅವರು ಸುಮ್ಮನೆ ಮತಿಭ್ರಮಣೆಯಾಗಿ ಏನೇನೋ ಮಾತಾಡ್ತಿದ್ದಾರೆ. ಫಸ್ಟ್ ಮೀಟಿಂಗು ಚೆನ್ನಾಗಿ ಮಾಡಲಿ, ಮೊದಲು ಅವ್ರ ಕಂಟ್ರೋಲಲ್ಲಿ ಇತ್ತಲ್ಲ, ತಪ್ಪೋಗಿದೆ ಅನ್ನೋ ಬೇಸರ.
ಸರ್, ನಗರಸಭೆ ಸದಸ್ಯರನ್ನ ಟೂರ್ ಕರ್ಕೊಂಡು ಹೋಗಿದ್ದಾರೆ ಈಗ.